Hi guys, welcome back to my channel Padmashree helpful. ಇವತ್ತು ಅಮ್ಮ ಮಗನ ವೆಯ್ಟ್ ಲಾಸ್ ಜರ್ನಿನ ನಾನು ನಿಮಗೆ ರಿವೀಲ್ ಮಾಡ್ತೀನಿ. ಅಮೇಝಿಂಗ್ ವೆಯ್ಟ್ ಲಾಸ್ ಅಂತಲೇ ಹೇಳ್ಬೋದು. ಜಸ್ಟ್ 15 ಡೇಸಲ್ಲಿ 58ನೇ ವಯಸ್ಸಲ್ಲಿ ಕೂಡ ಕೇವಲ 15 ದಿವಸದಲ್ಲಿ 5 kg ತೂಕ ಇಳಿಸ್ಕೊಂಡಿದ್ದಾರೆ. ಅದ್ರ ಜೊತೆ ಹೊಟ್ಟೆ ಸುತ್ತಳತೆ ಕೂಡ ಕಡಿಮೆ ಆಗೋಗಿದೆ. 3 ಇಂಚಸ್ ಅಷ್ಟು ಹೊಟ್ಟೆ ಸುತ್ತಳತೆ ಕಡಿಮೆ ಆಗಿದೆ. ಅದ್ರ ಜೊತೆ ಇನ್ನೂ ಅಮೇಝಿಂಗ್ ರಿಸಲ್ಟ್ ಏನಪ್ಪ ಅಂದರೆ, ಸೊ ನಮ್ಮ ಡಯಟ್ ತಗೊಳ್ಳೋಕ್ಕೂ ಮುಂಚೆ ಇದ್ದಿದ್ದು 300 ಶುಗರ್, ನಮ್ಮ ಡಯಟ್ ಮಾಡಿದ್ದು 15 ಡೇಸಲ್ಲೇ ಸೊ 120ಗೆ ಬಂದೋಗಿದೆ. ಅಷ್ಟು ನಾರ್ಮಲ್ ಆಗಿದೆ ಶುಗರ್. ಅದ್ರ ಜೊತೆ ಹಾರ್ಟ್ ಡಿಸೀಸ್ ಕೂಡ ನಾರ್ಮಲ್ ಆಗೋಗಿದೆ. ಅದರ ಜೊತೆ ಕಿಡ್ನಿ ಇಶ್ಯೂಸ್ ಕೂಡ ಸಾಲ್ವ್ ಆಗಿದೆ. ಇದ್ರ ಜೊತೆ ಸ್ಕಿನ್ ಗ್ಲೋ ಆಗಿ ಹೇರ್ ಫಾಲ್ ಕಂಟ್ರೋಲ್ ಆಗಿ ಆಂಟಿಯಿಂದ ಹುಡುಗಿ ಆಗೋಗಿದ್ದಾರೆ. ಸೊ ಇದು ಅಮ್ಮನ ರಿಸಲ್ಟ್ ಆಯಿತು. ಸೊ ಮಗನ ರಿಸಲ್ಟ್ ಏನಪ್ಪ ಅಂದರೆ 15 ಡೇಸಲ್ಲಿ ನಿಯರ್ಲಿ 7 kg, 6.5 to 7 kgsವರೆಗೂ weight loss ಆಗಿದೆ ಕೇವಲ 15 ದಿವಸದಲ್ಲಿ. ಅದರ ಜೊತೆ ಹೊಟ್ಟೆ ಸೊಂಟದ ಸೈಜ್ ಸುತ್ತಳತೆ ಕೂಡ ಕಡಿಮೆ ಆಗಿದೆ, 3 ಇಂಚಸ್ ಅಷ್ಟು ಲಾಸ್ ಆಗಿದೆ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ಫುಲ್ ಬಾಡಿ ಲೈಟ್ ವೆಯ್ಟ್ ಆಗಿದೆ, ಫುಲ್ ಎನರ್ಜೆಟಿಕ್ ಆಗಿದ್ದಾರೆ. ಅದರ ಜೊತೆ ಸ್ಕಿನ್ ಕೂಡ ಗ್ಲೋ ಆಗೋಗಿದೆ. ಹಾಗೆ ಹೇರ್ ಫಾಲ್ ಕಂಟ್ರೋಲ್ ಆಗಿ ನ್ಯೂ ಹೇರ್ ಗ್ರೋತ್ ಆಗ್ತಾ ಇದೆ. ಇಷ್ಟೆಲ್ಲ ಬೆನಿಫಿಟ್ಸ್ ನಮ್ಮ ಡಯಟ್ ಪ್ಲಾನಿಂದ ಸಿಕ್ಕಿದೆ ಕೇವಲ 15 ಡೇಸಲ್ಲಿ. ಸೊ ಈ ರಿಸಲ್ಟ್ನ ಅವ್ರ ಬಾಯಿಂದನೇ ಕೇಳ್ಕೊಂಬರೋಣ ಬನ್ನಿ ಗೈಸ್.
ಎಷ್ಟು ಕಡಿಮೆ ಆಗಿದ್ದೀರಾ?
ಹತ್ತತ್ರ ಒಂದು 6.45, 6.65 ಆಗಿದೆ madam.
Okay, total 15 days ಅಲ್ಲಿ ಎಷ್ಟು ವೆಯ್ಟ್ ರೆಡ್ಯೂಸ್ ಆಗಿರೋದು? Nearly 7 kgs?
7 kgs madam really.
Okay, inch ಎಷ್ಟು ರೆಡ್ಯೂಸ್ ಆಗಿದೆ? Inches?
Inches 3 to 4 inches ಕಮ್ಮಿ ಆಗಿದೆ.
ಜಸ್ಟ್ 15 ಡೇಸ್ ಅಲ್ಲ?
ಜಸ್ಟ್ 15 ಡೇಸಲ್ಲಿ.
ಅರುಣ್, ನೀವು ಅನ್ಕೊಂಡಿದ್ರಾ 15 ಡೇಸ್ ಅಲ್ಲಿ ಇಷ್ಟು ರಿಸಲ್ಟ್ ಬರುತ್ತೆ ಅಂತ?
ಇಲ್ಲ, ಅನ್ಕೊಂಡಿರ್ಲಿಲ್ಲ ಮೇಡಮ್.
ಹೇಗೆ ಅನ್ನಿಸ್ತಾ ಇದೆ ಇವಾಗ?
ತುಂಬ ಚೆನ್ನಾಗಿದೆ, ಬಾಡಿ ಕ್ಲಿಯರ್ ಆಗಿದೆ.
ಓಕೆ.
ಆಮೇಲೆ ಇವಾಗ 15 ದಿನ ಆಯ್ತಲ್ಲ, ನಾವು ಆಲ್ಮೋಸ್ಟ್ 15th end ಮಾಡಿದ್ದು. ಇವತ್ತು ಡೇಟು 28, ಇವತ್ತು 14 ಡೇಸ್ ಆಯ್ತು ಬಿಟ್ಟು. ಅಷ್ಟೇ ಇದೆ ವೆಯ್ಟು, ಜಾಸ್ತಿನೇ ಆಗಿಲ್ಲ.
ವೆಯ್ಟ್ ಕೂಡ ಜಾಸ್ತಿ ಆಗಿಲ್ಲ. 15 ಡೇಸ್ 14 ಡೇಸ್ ಗ್ಯಾಪ್ ತಗೊಂಡ್ರು.
ವೆಯ್ಟ್ ಕೂಡ ಜಾಸ್ತಿ ಆಗಿಲ್ಲ.
Very good, very good.
Gap ತೊಗೊಂಡು.
<laughs> ನಿಮ್ಗೆ ಗೊತ್ತಿತ್ತಾ ನ್ಯಾಚುರಲ್ ಆಗಿ ಇಷ್ಟು ವೆಯ್ಟ್ ರೆಡ್ಯೂಸ್ ಮಾಡ್ಕೋಬಹುದು?
ಇಲ್ಲ ಮೇಡಮ್, ಆಗ ಗೊತ್ತಿರಲಿಲ್ಲ, ನಂಬಕ್ಕೆ ಸಾಧ್ಯ ಇಲ್ಲ.
ಓಕೆ, ಇವಾಗ ನಂಬಿಕೆ ಬಂತಾ ನಿಮ್ಗೆ ಅರುಣ್?
ಸ್ಕಿನ್ನು ತುಂಬ ಚೆನ್ನಾಗಿದೆ. ಆಮೇಲೆ ಇದು ಹೇರ್ಸು ಅಷ್ಟೇ ಮೇಡಮ್, ತುಂಬ ಕ್ಲಿಯರ್ ಆಗಿದೆ ಸ್ಕಿನ್ನು, ಫೇಸು, ಬಾಡಿ ಎಲ್ಲ ಲೈಟ್, ತುಂಬ ಲೈಟಾಗಿ ಫೀಲ್ ಆಗ್ತಿದೆ.
Okay, very good, very good. ಹ್ಯಾಪಿನಾ ನೀವು ನಮ್ಮ ಡಯಟ್ ಪ್ಲಾನ್ ಇಂದ?
ತುಂಬ ಹ್ಯಾಪಿ, ತುಂಬ happy madam.
Okay Arun, good. ಹೀಗೆ ಕಂಟಿನ್ಯೂ ಮಾಡಿ, ವೆರಿ ಗುಡ್ ರಿಸಲ್ಟ್ ಪಡ್ಕೊಳ್ತೀರಾ ಇನ್ನು.
ನಮ್ಮ ಮದರ್ದು 5 kgs ಕಡಿಮೆ ಆಗಿದ್ದಾರೆ, ಅವರು 3 to 4 inches ಕಮ್ಮಿ ಆಗಿದ್ದಾರೆ.
ಮದರ್ಗೆ ಎಷ್ಟು ಇಯರ್ಸ್ ಇವಾಗ?
Mother 58 years madam.
58 years ಅಲ್ಲಿ 15 ಡೇಸ್ ಅಲ್ಲಿ 5 kgs reduce ಆಗಿದ್ದಾರಾ?
5 kgs reduce ಆಗಿದ್ದಾರೆ, 3 to 4 inches ಕಮ್ಮಿ ಆಗಿದ್ದಾರೆ. ಸ್ಕಿನ್ ಎಲ್ಲ glow ಬಂದಿದೆ.
Wow, very good. ಓಕೆ.
ಫುಲ್ ಅವರು ಸೇಮ್ ಲೈಟ್ ಫೀಲ್ ಆಗ್ತಾ ಇದ್ದಾರೆ, ಎಲ್ಲ ನಾರ್ಮಲ್ ಇದೆ. ಇದು ಶುಗರ್ ಟೆಸ್ಟ್ ಮಾಡಿಸಿದ್ರು.
ಓಕೆ.
ಎಲ್ಲ ಹಾರ್ಟ್ ಟೆಸ್ಟ್ ಮಾಡಿಸ್ದೆ ಕರ್ಕೊಂಡೋಗಿ, ECG, CMP ಎಲ್ಲ ಮಾಡಿದ್ರು. 20 ವರ್ಷದ ಹುಡುಗಿ ಥರ ಇದೆ ಅಂತ ಹಾರ್ಟು.
ಓಹೋ, <laughs> ಡಯಟ್ ಪ್ಲಾನ್ ತಗೊಳಕ್ಕೂ ಮುಂಚೆ ತುಂಬಾ ಸಿವಿಯರ್ ಶುಗರ್ ಇತ್ತು ಅಲ್ವಾ?
ಹಾಂ, ಸಿವಿಯರ್ ಶುಗರ್ ಇತ್ತು.
ಹಾ.
ಆಮೇಲೆ ಸುಸ್ತು ಅಂತ ಇದ್ರು, ಕಾಲೆಲ್ಲ ಒಂಥರ ನಮ್ನೆಸ್ ಬರ್ತಾ ಇತ್ತು. ಅದೆಲ್ಲ ಇವಾಗಿಲ್ಲ, ತುಂಬ ಆರೋಗ್ಯವಾಗಿ ಚೆನ್ನಾಗಿದ್ದಾರೆ.
Very good, very good Arun. <laughs> ನೀವ್ ಅನ್ಕೊಂಡಿರ್ಲಿಲ್ಲ ಅಲ್ಲ ಈ ರೀತಿ ಬೆಟರ್ ರಿಸಲ್ಟ್ ಇರುತ್ತೆ ನ್ಯಾಚುರಲ್ ಫುಡ್.
ಇಲ್ಲ, ಅನ್ಕೊಂಡಿರ್ಲಿಲ್ಲ ಮೇಡಮ್.
<laughs> ಅರುಣ್, ನಿಮ್ಗೆ ಹೇಗೆ ಓಕೆ ಅರುಣ್, ನನ್ನ ಕಾಂಟ್ಯಾಕ್ಟ್ ನಿಮ್ಗೆ ಹೇಗ್ ಸಿಕ್ತು?
ಯಾರು ನಂಬಕ್ಕಾಗ್ತಿತ್ತು ಹೇಳಿ? ಸ್ಟಾರ್ಟಿಂಗ್ ಯಾರು ನಂಬಕ್ಕಾಗಲ್ಲ.
ನೀವು ಹೇಗೆ ಬಿಲೀವ್ ಮಾಡಿದ್ರಿ?
ಯೂಟ್ಯೂಬಲ್ಲಿ ನಮ್ಮ ತಾಯಿ ಯೂಟ್ಯೂಬಲ್ಲಿ ನಿಮ್ದು ವಿಡಿಯೋಸ್ ಎಲ್ಲ ಫಾಲೋ ಮಾಡ್ತಾ ಇದ್ರು.
Okay okay.
ನನ್ನನ್ನು ತುಂಬ ಕನ್ವಿನ್ಸ್ ಮಾಡೋದು ತುಂಬ ದಿನ, ತಗೊಳ್ಳೋಣ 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 ಅಂತ.
ಓಕೆ.
ನಾನಂದೆ ಅದೆಲ್ಲ ಆಗುತ್ತಾ, ಸುಮ್ಮನೆ ಏನಕ್ಕೆ ಅದೆಲ್ಲ ಏನು ಆಗಲ್ಲ, ಸುಮ್ಮನೆ ಎಷ್ಟೋ ಮಾಡಿ ಮಾಡಿ ನಮಗೂ ಬೇಜಾರಾಗ್ಬಿಟ್ಟಿರ್ತಲ್ಲ ಮೇಡಮ್, ತುಂಬ ಟ್ರೈ ಮಾಡಿ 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 ಮಾಡಿ.
ಹಾ, ಹೌದು ಹೌದು.
ಹಾಂ, ಅದಕ್ಕೇನೆ ಆಮೇಲೆ ನಮ್ಮಮ್ಮ ಬಿಡದೆ ಹಠ ಮಾಡಿ ತೊಗೊಂಡಿದ್ದು ನಾವು ಇದನ್ನ. ಇದು ಲಾಸ್ಟ್, ಇದೊಂದು ಸತಿ ಚಾನ್ಸ್ ಕೊಡು, ನನ್ನ ಮಾತು ಕೇಳು ಅಂತ ನಮ್ಮಮ್ಮ ಬಿಡದೆ ಇದಕ್ಕೆ ಇದು ಮಾಡಿದ್ದು.
ಓಕೆ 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 ಇವಾಗ ಮದರ್ಗೆ thanks ಹೇಳ್ಬೇಕಾ ನೀವು?
ಹ್ಞೂ, ಹೇಳಿ.
Okay okay okay.
ತುಂಬ ಚೆನ್ನಾಗಿದೆ, ತುಂಬ ಫ್ರೀಯಾಗಿ ಫೀಲ್. ಈ ಹುಷಾರೊಂದು ಇಲ್ಲದೆ ಇದ್ದಿದ್ದಿದ್ರೆ ಆಲ್ರೆಡಿ ನಾವು ತುಂಬ ರೆಡ್ಯೂಸ್ ಮಾಡಿಬಿಡ್ತಿದ್ವಿ ಇನ್ನು.
Okay, very good. ಇವಾಗ ಕೂಡ ತುಂಬಾ ವೆರಿ ಗುಡ್ ವೆಯ್ಟ್ ಲಾಸ್ ಇದು. 1 ಮಂತ್ ಅಲ್ಲಿ ಲಾಸ್ ಮಾಡ್ಕೊಳ್ಳೋದು ನೀವು 15 ಡೇಸ್ ಅಲ್ಲೇ ಲಾಸ್ ಮಾಡ್ಕೊಂಡಿದ್ದೀರಾ. ಅದು ಎಲ್ಲ ತಿಂತ ತಿಂತ ಅಲ್ವಾ ಅರುಣ್ ಲಾಸ್ ಮಾಡ್ಕೊಂಡಿರೋದು?
ಹಾಂ, ಹೌದು ಮೇಡಮ್, ತಿಂತಾ ತಿಂತಾ ಈ 14 ದಿನ ನೀವು ಕೊಟ್ಟಿದ್ದ ಚಾರ್ಟ್ ಬಿಟ್ಟು ನಾರ್ಮಲ್ ಊಟನೇ ಮಾಡಿದ್ದೀವಿ ನಾವು.
ಹಾ. ಓಕೆ.
ಹುಷಾರಿರ್ಲಿಲ್ವಲ್ಲ, ಹಾಂ, ನಾರ್ಮಲ್ ಊಟನೇ ಮಾಡಿದ್ದೀವಿ, ಖಾರನೂ ತಿಂದಿದ್ದೀವಿ, ಹಾಗೂ ವೆಯ್ಟ್ ಹಂಗೆ ಇದೆ, ಇನ್ನೂ ಕಮ್ಮಿ ಆಗಿದೆ.
ಹಾ ಹಾ. <laughs> Very good, very good. <laughs> Very good Arun, very good. <laughs> ಹ್ಯಾಪಿನಾ ನೀವು?
ಹ್ಞೂ ಮೇಡಮ್. ಹ್ಞೂ, ತುಂಬ ಹ್ಯಾಪಿ ಮೇಡಮ್.
ಓಕೆ ಓಕೆ ಓಕೆ, ಕೊಡಿ.
ಕೊಡ್ತೀನಿ ನಿಮ್ಮ ತಾಯಿ ಕೈಯಲ್ಲಿ.
Hello ma'am.
ಹೇಳಿ ಸುಧಮ್ಮ, ಎಷ್ಟು ವೆಯ್ಟ್ ರೆಡ್ಯೂಸ್ ಮಾಡ್ಕೊಂಡಿದ್ದೀರಾ ನೀವು?
ಹಲೋ, ನಾನು 5 kgs ಕಮ್ಮಿ ಆಗಿದೆ. ನಾನು ಅಂದರೆ ನಾನು ಗಾಳಿಪಟದ ಥರ ಇದೆ,
ಹೇಗೆ ಅನ್ನಿಸ್ತಾ ಇದೆ ಸುಧಮ್ಮ ನಿಮಗೆ? ಗಾಳಿಪಟದ?
ಗಾಳಿಪಟ ಬಿಟ್ಟಂಗಿದೆ. ನನ್ನ ಮಗ ಹೇಳ್ತಾನೆ ಗಾಡಿನಲ್ಲಿ ಹೋಗೋವಾಗ, ಏನಮ್ಮ ಹಿಂದೆ ನೀನು ಕೂತ್ಕೊಂಡಿರೋದು ಗೊತ್ತಾಗ್ತಾನೆ ಇಲ್ಲ, ಭಯ ಆಗುತ್ತೆ ಅಂತಾನೆ. ವೆಯ್ಟೇ ಇಲ್ಲ ಅಂತ ಹೇಳ್ತಾನೆ. ನಮಗೂ ಈ ಮೆಟ್ಲೆಲ್ಲ ಹತ್ತಾನೆ ಇರಲಿಲ್ಲ, ನಾನು ಈಸಿಯಾಗಿ ಹತ್ತಿ ಬರ್ತೀನಿ, ಹಿಡ್ಕೊಂಡು ಮೊಣಕಾಲೆಲ್ಲ ಹಿಡ್ಕೊಂಡು ಹತ್ತಿ ಬರ್ತಾ ಇದ್ದೆ.
ಓಕೆ
ಈಸಿಯಾಗಿ ಹತ್ತಿ ಬರ್ತೀನಿ ಇವಾಗ. ನಾನೇ ಎಲ್ಲ ಕೆಲಸ ಮಾಡ್ಕೊಳ್ತೀನಿ.
ಓಕೆ.
ಡಾಕ್ಟ್ರು ತುಂಬ ಖುಷಿ ಪಟ್ಟರು.
ಹೌದಾ?
ಶುಗರ್ದು ಎಲ್ಲ ಟೆಸ್ಟ್ ಮಾಡಿದ್ರೆ ಎಲ್ಲ ನಾರ್ಮಲ್. ಅವ್ರಿಗೆ ಏನೋ ತುಂಬ ಸಂತೋಷ ಆಯಿತು.
ಹೌದು, 58 ಇಯರ್ಸ್ ಅಲ್ಲಿ ಅದು ನೀವು ಎಷ್ಟಪ್ಪ ಇದ್ದಿದ್ದು ನಿಮ್ದು sugar first 15 days back?
15 days back ಬಂದರೆ 200, ಅದೇ ಹತ್ರ 300 ಇತ್ತು.
ಇವಾಗ ನಾರ್ಮಲ್ ಆಗಿದ್ಯಾ?
ಇವಾಗ ನಾರ್ಮಲ್ ಅಂದರೆ 120 ಆ ಥರ ಇದೆ.
ರೇಂಜ್ ಅಲ್ಲೇ
ಆಫ್ಟರ್ ಫುಡ್.
ಓಹೋ,
ಬಿಫೋರ್ ಫುಡ್ ಇದ್ದಿದ್ದು ಆಫ್ಟರ್ ಫುಡ್ ಇದೆ. ಡಾಕ್ಟರ್ ಅಂತ ಫುಲ್ ಖುಷಿ.
ಓಕೆ ಓಕೆ, ಇದು ನಿಮ್ಗೆ
ಎಲ್ಲ ನಾರ್ಮಲ್. ಅದು ಇದು ಇಲ್ವಾ ಕಿಡ್ನಿನಲ್ಲಿ ಅದು ಏನು ಹೇಳ್ತಾರೆ ಮ್ಯಾಮ್, ಅದು ಇದು ಸೋರಿಕೆ ಆಗ್ತಾ ಇತ್ತು ಅಂತ ಹೇಳಿದ್ರು. ಸೋರಿಕೆ ಆಗೋದು ಎಲ್ಲ ಕಂಪ್ಲೀಟ್ ಸ್ಟಾಪ್ ಆಗಿದೆ. ಕಿಡ್ನಿ ಎಲ್ಲಾನು ನಾರ್ಮಲ್ ಇದೆ, ಎಲ್ಲ ಚೆನ್ನಾಗಿದೆ ಅಂತ ಹೇಳಿದ್ರು. ಹಾರ್ಟ್ ಡಾಕ್ಟರ್ ಹತ್ರ ಹೋದ್ರೆ ಅವರು 20 ವರ್ಷದ ಹುಡುಗಿ ಥರ ಇದ್ದೀರಾ ಮೇಡಮ್ ನಿಮ್ಗೇನು ಅಂತಂದ್ರು ಅವರು.
<laughs>
ಅವರು ತುಂಬ ಖುಷಿ ಪಟ್ಟರು ಡಾಕ್ಟ್ರು, ನಿಮ್ಮನ್ನ ನೋಡೋದು ಖುಷಿ ಆಗುತ್ತೆ ಅಂತಂದ್ರು. ಇದೇ ಥರ ಮೇಂಟೈನ್ ಮಾಡಿ ಮೇಡಮ್ ಅಂತ ಹೇಳಿ ಕಳಿಸಿದ್ರು ಡಾಕ್ಟರ್ ಎಲ್ಲಾನು.
Okay okay.
ನನಗೆ ಇವಾಗ ಸೀರೆ ಉಟ್ಕೊಂಡ್ರೆ ನನ್ನ ಮಗ ಹೇಳ್ತಾನೆ, ನೀನು ನನಗೆ ಊಟ ತೊಗೊಂಬರೋವಾಗ ಸ್ಕೂಲಲ್ಲಿ ಹೆಂಗಿದ್ಯೋ ಹಂಗಿದ್ಯಾ ಅಮ್ಮ ಇವಾಗ ನೀನು ಅಂತಾರೆ. ಎಲ್ಲ ನನಗೆ ಏನು ಗ್ಲೋ ಬಂದಿದೆ ಮುಖದಲ್ಲಿ, ಚಿಕ್ಕ ಹುಡುಗಿ ಥರ ಇದೆಯಾ ಅಂತ ಹೇಳ್ತಾರೆ.
<laughs>
ನೋಡೋದು ಫುಲ್ಲು ಬಾಡಿ ತುಂಬ ಇದು ಲೂಸ್ ಲೂಸ್ ಆಗಿದೆ.
Okay okay, very good.
Loose loose ಆಗಿದೆ ಅದೇ.
ನೀವೆಲ್ಲೂ ಹೋಗದೆ ನೀವು ಇವಾಗ 58 ನಿಮ್ಗೆ
ಎಕ್ಸರ್ಸೈಸ್ ಮಾಡಿಲ್ಲ, ವಾಕಿಂಗ್ ಮಾಡಿಲ್ಲ, ಏನು ಮಾಡಿಲ್ಲ.
ಏನು ಮಾಡದೆ ಇಳ್ಸ್ಕೊಂಡಿರೋದು ತಿಂತ ತಿಂತ.
ಹಾಂ, ಒಂದೊಂದು ಕೆಜಿ ಇಳಿದಿದೆ ಒಂದೊಂದು ದಿವಸ.
ಒಂದೊಂದ್ ದಿವಸ.
ನಾನು 10thವರೆಗೆ ಮಾಡಿದ್ದು, ಆಮೇಲೆ ನನಗೆ ಜ್ವರ ಅದು ಇದು ಬಂದ್ಬಿಡ್ತು.
ಹಾ ಹಾ
ತುಂಬ ಇವಾಗ 20 ಡೇಸಿಂದ ತುಂಬಾ ಟಯರ್ಡ್ ಆಗಿದ್ದೆ.
ಓಕೆ.
ಅದರಿಂದ ನಾರ್ಮಲ್ ಊಟನೇ ಮಾಡಿಕೊಂಡು ಮಾಡೋಕ್ಕೂ ಆಗಲ್ಲ ಅಲ್ವಾ, ಏನಿದೆಯೋ ಅದು ತಿನ್ಕೊಂಡಿದ್ವಿ.
ಓಕೆ.
ಆವಾಗ ಮಾತ್ರ ಮಾಡಿದ್ದು ನಾವು ಅಷ್ಟೇ. ಅದು 15 ಡೇಸು ಸರಿಯಾಗಿ ಮಾಡಿಲ್ಲ
ಹಾ ಹಾ
ಇದನ್ನು. ಅದರಲ್ಲೂ ಕಮ್ಮಿ ಆಯಿತು. 83 ಇದ್ದಿದ್ದು ಇವಾಗ 78 ಇದೆ.
ಹಾ ಹಾ. Wow, amazing weight loss Sudha ಅಮ್ಮ.
Weight
ಸೊ
3 to 4 inches loss ಆಗಿದೆ.
ಹ್ಮ್ ಹ್ಮ್ ನೀವು ನಂಬಿ ತಗೊಂಡಿರೋದಕ್ಕೆ, ಓಕೆ, ನೀವು ನಮ್ಮ ಡಯಟ್ ಪ್ಲಾನ್ ನ ನಂಬಿ ತಗೊಂಡಿರೋದಕ್ಕೆ ನಿಮ್ಗೆ ಬೆನಿಫಿಟ್ ಅಂತ ಅನಿಸ್ತಾ ಇದೆಯಾ?
ಎಲ್ಲ ಬ್ಲೌಸ್ ಎಲ್ಲ ಲೂಸ್ ಆಗಿದೆ. ಹಾಂ, ಬೆನಿಫಿಟ್ ನನಗೆ ತುಂಬ ನಂಬಿಕೆ ಇತ್ತು ಆಗುತ್ತೆ ಅಂತ ಅಂದ್ಬಿಟ್ಟು. ನಾನು ನಿಮ್ಮದು ವಿಡಿಯೋಸ್ ಎಲ್ಲ ನೋಡ್ತಾ ಇದ್ದೆ. ಮತ್ತು ನೀವು ಡ್ರಿಂಕ್ಸ್ ಕೊಡೋದೆಲ್ಲನೂ ನಾನು ತೊಗೊಳಕ್ಕೆ ಮುಂಚೆಯಿಂದ ಇವ್ರಿಗೆಲ್ಲರಿಗೂ ಕೊಡ್ತಾ ಇದ್ದೆ, ನಾನು ತೊಗೊಳ್ತಾ ಇದ್ದೆ.
Okay
ತುಂಬ ಖುಷಿ ಆಗ್ತಿತ್ತು. ನಾನೆಲ್ಲ ಎಕ್ಸ್ಪರಿಮೆಂಟ್ ಮಾಡಿ ಆಮೇಲೆ ನನ್ನ ಮಗಂಗೆ ಹೇಳಿದೆ, ಇದೊಂದು ಸಲ ನನ್ನ ನಂಬು ನೀನು, ನಿನ್ನ ಮೇಲೆ ನೀನು ಕೇಳೋದೇ ಇಲ್ಲ, ದಯವಿಟ್ಟು ನೀನು ಏನಾದರೂ ಮಾಡಿ ನಂಗೆ ದುಡ್ಡು ಕೊಡು, ನಂಗೆ ಬೇಕೇ ಬೇಕು, ನಾನು ಕಮ್ಮಿ ಮಾಡಿಕೊಳ್ಳೇಬೇಕು ಅಂತ ಗಲಾಟೆ ಗಲಾಟೆ ಮಾಡಿ ನನ್ನ ಮಗನಿಗೂ ಹೇಳಿ ನಾನು ಇದು ಮಾಡಿದ್ದು.
okay okay.
ಅಂದರೆ ಅದೇ ಇವಾಗ ಕೇಳಿದೆ ನಾನು, ಏನೋ ನಿನಗೆ ದುಡ್ಡಿಗೆ ವರ್ತೇನೋ ಅಂತ ಅಂದ್ಬಿಟ್ಟು ಕೇಳಿದೆ.
ಹ್ಮ್. ಓಕೆ.
ಹಾಂ, ಅದಕ್ಕೆ ಹ್ಞೂಮ್ಮ ನಿನ್ನ ಮಾತು ಕೇಳಿದ್ದಕ್ಕೆ ನಾನು ಇವಾಗ ಚೆನ್ನಾಗಿದ್ದೀನಿ, ನನ್ನ ನೋಡೋದು ನನಗೆ ಖುಷಿ ಆಗುತ್ತೆ ಅಂತ ಹೇಳ್ತಾ ಇದ್ದ ಅವನು.
<laughs>
ಅದಕ್ಕೆ ಯಾವಾಗಲೂ ಅಮ್ಮನ ಮಾತು ಕೇಳಬೇಕು ಮಕ್ಕಳು ಅನ್ನೋದು.
ಅಲ್ವಾ ಮೇಡಮ್? ಯಾವ ತಾಯಿನೂ ಸುಮ್ಮನೆ ಹೇಳಲ್ಲ ಅಲ್ವಾ?
100%.
ನಮ್ಮ ಮಕ್ಳು ಚೆನ್ನಾಗಿರ್ಲಿ ಅಂತಾನೆ ಅಲ್ವಾ ಹೇಳೋದು?
ಹೌದು, 100% 100% ಸುಧಾ ಅಮ್ಮ.
ಅಲ್ವಾ? ನೀವು ಒಂದು ತಾಯಿ ಥರ ನಮಗೆ ಬಂದು ನಮಗೆ ಇದು ಮಾಡಿದ್ರಿ. ದುಡ್ಡು ಸಂಪಾದನೆ ಮಾಡ್ಕೋಬೋದು ಮೇಡಮ್, ಆರೋಗ್ಯ ಸಂಪಾದನೆ ಮಾಡೋದು ತುಂಬ ಕಷ್ಟ. ಅದು ಕೊಟ್ಟವ್ರು ನಾವು ಯಾವತ್ತೂ ಮರಿಬಾರ್ದು.
100% ಸುಧಾ ಅಮ್ಮ. ಸೊ ನೀವು ತುಂಬಾ ಹೆಲ್ತಿ ಆಗಿರ್ತೀರಾ. ಇನ್ನ ನೀವು ನೋಡ್ತಾ ಇರಿ, 20 ವರ್ಷದ ಹುಡುಗಿ ಹೇಗಿರ್ತಾರೋ ಹಾಗೆ ರೆಡಿ ಆಗ್ತೀರಾ. ಇವಾಗ ಬಾಡಿಲಿ ಆರ್ಗನ್ಸ್ ಹಾಗೆ ರೆಡಿ ಆಗಿದೆ, ನೋಡೋಕೆ ಕೂಡ ನೀವು ಲುಕಿಂಗ್ ಕೂಡ ಹಾಗೆ ರೆಡಿ ಆಗಿ ಹೋಗ್ತೀರಾ.
ಹೌದು ಹೌದು, ಹಂಗೆ ಇದ್ದೀನಿ ಇವಾಗ. ಲುಕ್ಕಿಂಗು ಹಂಗೆ ಇದ್ದೀನಿ. ನನ್ನ ಮೊಮ್ಮಗ ಬೈತಾ ಇದ್ದ, ನೀನು ಗ್ರ್ಯಾಂಡ್ ಮಾ ಥರ ಇದೀಯಾ, ನೀನು ಗ್ರ್ಯಾಂಡ್ ಮಾ ಥರ ಇದೀಯಾ ಅಂತ. ಇವಾಗ ವಾವ್ ಅಮ್ಮಮ್ಮ ಎಷ್ಟು ಚೆನ್ನಾಗಿದೀಯ ನೀನು ಅಂತಾನೆ. 5 ವರ್ಷ ಅವನಿಗೆ ಅಂತ ಹೇಳ್ತಾನೆ ಅವನು.
ಓಕೆ ಓಕೆ.
ಅದೇನೋ ನಿಜಾನೇ. ಅಂದ್ರೆ
ನಾನು ನಿಮ್ಗೆ ಓನ್ಲಿ ವೆಯ್ಟ್ ಲಾಸ್ ಕನ್ಸಿಡರ್ ಮಾಡಿ ಕೊಡಲ್ಲ. ನಿಮ್ಗೆ ಓವರ್ ಶುಗರ್ ಇತ್ತು, ಮತ್ತೆ ಎಷ್ಟೋ ಡಿಸೀಸ್ ಇತ್ತು, ಅದೆಲ್ಲಾನು ಕಡಿಮೆ ಆಗ್ಬೇಕು ಅಂತ ಕನ್ಸಿಡರ್ ಮಾಡಿ ಡಯಟ್ ಡಿಸೈನ್ ಮಾಡಿ ಕೊಟ್ಟಿರ್ತೀನಿ ಅಲ್ವಾ?
ಹೌದೌದು ಹೌದು ಹೌದೌದು.
ಸೊ ಅದಕ್ಕೋಸ್ಕರ ನಿಮ್ಗೆ ವೆಯ್ಟ್ ಲಾಸ್ ಜೊತೆ ಎಲ್ಲ ಹೆಲ್ತ್ ಪ್ರಾಬ್ಲಮ್ಸ್ ಕೂಡ ಕ್ಲಿಯರ್ ಆಗಿರೋದು.
ನಾವು VLCCಗೆಲ್ಲ ಹೋಗಿ ಎಷ್ಟೊಂದು ದುಡ್ಡು ಖರ್ಚು ಮಾಡಿ ಇದೆಲ್ಲ ತಗೊಂಡು, ಲೈಪೋಲೈಸಿಸ್ ತಗೊಂಡು, ಆಮೇಲೆ ಇದು ಹರ್ಬಲ್ ಲೈಫ್ ತಗೊಂಡು, ಯಾವುದ್ರಲ್ಲಿ ಕಮ್ಮಿ ಆಗುತ್ತೆ ಮತ್ತೆ ಡಬಲ್ ಟ್ರಿಬಲ್ ಆಗಿಬಿಡುತ್ತೆ ವೆಯ್ಟ್.
ಹಾಂ ಹಾಂ. ಹ್ಮ್. ಓಕೆ ಓಕೆ
ಆ ಥರ ಎಲ್ಲ ಆಗಿದ್ದು. ಅದಕ್ಕೆ ನನ್ನ ಮಗ ನಂಬ್ತಾ ಇರಲಿಲ್ಲ.
ಓಕೆ.
ನಾನು ಅಂದೆ ಇಲ್ಲ, ಅವನಿಗೆ ಚಪಾತಿ ತಿನ್ಬೇಕಾದ್ರೆ ಕಷ್ಟ.
ಹ್ಮ್ ಹ್ಮ್
ನಾನು ಅದೇ ಹೇಳಿದೆ, ಇದು ನೀನು ಇಷ್ಟಪಟ್ಟು ತಿನ್ನು, ಎಲ್ಲ ಇಷ್ಟ ಆಗುತ್ತೆ, ಕಷ್ಟಪಟ್ಕೊಂಡು ಏನು ಮಾಡಬಾರ್ದು ಅಂತ ಎಲ್ಲ ಹೇಳಿ, ನನ್ನ ಕೈನಲ್ಲಿ ಆಗಲಿಲ್ಲ ಅಂದ್ರೆ ನಾನು ಟೈಮ್ ಟೈಮ್ ನೀವು ಹೆಂಗೆ ಕೊಟ್ಟರೋ ಟೈಮ್ ಟೇಬಲ್ ಅದೇ ಥರ ಅವನಿಗೂ ಫಾಲೋ ಮಾಡಿ ನನಗೂ ಫಾಲೋ ಮಾಡಿ ಎಲ್ಲ ಮಾಡ್ಕೊಳ್ತಾ ಇದ್ದೆ ನಾನು.
ಹ್ಮ್ ಹ್ಮ್. Okay okay.
Correct ಇವತ್ತು ಬೆನಿಫಿಟ್ ಸಿಕ್ಕಿದ್ದು. ಕಷ್ಟಪಟ್ಟರೆ ಅಲ್ವಾ ಯಾವುದಾದ್ರೂ ಒಂದು ಸಾಧಿಸೋಕ್ಕಾಗೋದು,
ಹೌದು, ಕಷ್ಟಪಟ್ರೇನೆ ಫಲಿತಾಂಶ ಸಿಗತ್ತೆ.
ಫಲ ಸಿಗೋದು ಅಲ್ವಾ?
ಪ್ರಯತ್ನ ಪಡ್ಲೇಬೇಕು.
ಅಂದರೆ ಅದು ದುಡ್ಡು ಹಾಕಿದ್ರು ಎಲ್ಲಿ ಹಾಕ್ತೀವಿ ಏನು ಹಾಕ್ತೀವಿ ಅದು ಯೋಚನೆ ಮಾಡಿ ಹಾಕ್ಬೇಕು.
ಹೌದು, 100.
ನಾವು ಎಲ್ಲ ಕಡೆ ಹಾಕೊಂಡು ಕಳ್ಕೊಂಡಿದ್ದಾಯ್ತು. ಇದೊಂದು ಚಾನ್ಸ್ ನನಗೆ ಕೊಡು, ಕಮ್ಮಿ ಆಗಲಿಲ್ಲ ಅಂದರೆ ಇನ್ಮೇಲೆ ನನ್ನ ಲೈಫಲ್ಲಿ ನಾನು ನಿಮ್ಗೆ ಹೇಳಲ್ಲ ಅಂದೆ ನನ್ನ ಮಗನಿಗೆ.
ಓಕೆ
ಆ ನನ್ನ ನಂಬಿಕೆನ ನೀವು ಉಳಿಸ್ಕೊಟ್ಟಿದ್ದೀರ. Thank you ma'am,
okay, ನನಗೂ ಕೂಡ Fat loss healthy.
ತುಂಬ thank you. ನಾನು ನಿಮ್ಮನ್ನು ಮರೆಯಲ್ಲ ಲೈಫಲ್ಲಿ. ಹ್ಞೂ
Okay Sudhamma, thank you for calling.
okay ma'am, thank you ma'am, thank you.
Bye.
ಕೇಳ್ಕೊಂಬಂದ್ವಿ ಅಲ್ವಾ ಗೈಸ್? ಸೊ ಇಷ್ಟೇ, ನಮ್ಮ ದೇಹಕ್ಕೆ ಬೇಕಾಗಿರೋ ಆಹಾರನ ನಾವು ತಿನ್ನೋದ್ರಿಂದ ಹೆಲ್ತ್ ಎಲ್ಲನೂ ಕ್ಲಿಯರ್ ಆಗುತ್ತೆ. ಹೆಲ್ತಲ್ಲಿರೋ ಸಮಸ್ಯೆಗಳೆಲ್ಲನೂ ಕೇವಲ ನೀವು ಒನ್ ವೀಕ್ ಒಳಗಡೆ ನಿಮ್ಮ ರಿಸಲ್ಟನ್ನು ನೀವು ನೋಡಬಹುದು. ಹೆಲ್ತಲ್ಲಾಗಿರಬಹುದು, ಬಾಡಿ ಚೇಂಜಸ್ಸಲ್ಲಾದರೂ ಆಗಿರಬಹುದು, ಹೊಟ್ಟೆ ಸುತ್ತಳತೆಯಲ್ಲಾಗಿರಬಹುದು, ಹಾಗೆ ಬಾಡಿ ಫುಲ್ ಲೈಟ್ ವೆಯ್ಟ್ ಆಗೋದ್ರಲ್ಲಿ ಕೂಡ ಆಗಿರಬಹುದು. ಇಷ್ಟೆಲ್ಲ ರಿಸಲ್ಟ್ ನೀವು ನಿಮ್ಮ ಮನೆಯಿಂದ ತಿಂತ ತಿಂತ ಪಡ್ಕೊಂಡ್ಬಿಡಬಹುದು. ಹೀಗೆ ಹೇಗೆ ಪಡ್ಕೊಳ್ಳೋದು ಮೇಡಮ್ ಅಂದರೆ, ಸ್ಕ್ರೀನ್ ಮೇಲೆ ಕಾಣ್ತಾ ಇರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಹೆಲ್ತಿ ವೆಯ್ಟ್ ಲಾಸ್ನ ನಿಮ್ದಾಗಿಸ್ಕೊಳ್ಳಿ. ನೀವು ಕಷ್ಟನೇ ಪಡದೆ, ಜಿಮ್ಗೆ ಹೋಗದೆ, ಯಾವುದೇ ರೀತಿ ಪ್ರಾಡಕ್ಟ್ ಟ್ಯಾಬ್ಲೆಟ್ಸ್ ಏನು ಬಳಸದೆ ನಿಮ್ಮ ಮನೆ ಊಟ ನೀವೇ ಮಾಡಿಕೊಂಡು ತಿನ್ಕೊಂಡು ತೂಕನ ಕಡಿಮೆ ಮಾಡ್ಕೊಂಡ್ಬಿಡಬಹುದು. ಅದ್ರ ಜೊತೆ ಹೆಲ್ತ್ ಪ್ರಾಬ್ಲಮ್ಸ್ ಎಲ್ಲನೂ ಆಲ್ಮೋಸ್ಟ್ 100% ಕ್ಲಿಯರ್ ಮಾಡ್ಕೊಬಹುದು ನೀವು. ಡಾಕ್ಟರ್ ಕೂಡ ಆಶ್ಚರ್ಯಪಟ್ಟಿದ್ದಾರೆ, 58 ಇಯರ್ಸಲ್ಲಿದ್ದರೂ ಕೂಡ 20 ಇಯರ್ಸಲ್ಲಿ ಹೇಗೆ ವರ್ಕ್ ಮಾಡ್ತಾಯಿತ್ತು ನಮ್ಮ ಹಾರ್ಟ್, ಹಾಗೆ ರೆಡಿಯಾಗಿದೆ ಅಂತ. ಸೊ ಇದೆಲ್ಲ ಸಾಧ್ಯ ಆಗಿರೋದು ನಾವು ತಿನ್ನೋ ಆಹಾರದಿಂದ. ಹಾಗೆ ಶುಗರ್ಗೋಸ್ಕರ ಸಿರಿಂಜಿನ ತಗೊಳ್ತಾ ಇದ್ದವರು ಇವಾಗ ಟಾಬ್ಲೆಟ್ನೇ ಸ್ಟಾಪ್ ಮಾಡೋ ರೇಂಜ್ಗೆ ಬಂದಿದೆ ಜಸ್ಟ್ ಕೇವಲ 15 ಡೇಸಲ್ಲಿ. ಅಂದರೆ ನಾವು ತಿನ್ನೋ ಆಹಾರದಲ್ಲಿ ಎಷ್ಟೆಲ್ಲ ಪೋಷಕಾಂಶಗಳಿರುತ್ತೆ ಅದನ್ನು ಅರ್ಥ ಮಾಡ್ಕೊಳ್ಳಿ. ಸೊ ನೀವು ಕೂಡ ನಮ್ಮ ಡಯಟ್ ಪ್ಲ್ಯಾನ್ ಬಗ್ಗೆ ಇನ್ಫಾರ್ಮೇಷನ್ನ ತಿಳ್ಕೊಂಡು ಫ್ಯಾಟಿಂದ ಫಿಟ್ಟಾಗಿ ಹೆಲ್ತಿ ಲೈಫ್ಗೆ ಕನ್ವರ್ಟ್ ಆಗಿ. Thank you for watching guys. Love you all. Bye.